ಮುಲ್ಕಿ ಸೀಮೆ ಅರಸು ಕಂಬಳದ ಯಶಸ್ಸಿಗಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ ದುಡಿದ ಮುಲ್ಕಿ ಅರಮನೆ ಅಭಿಮಾನಿಗಳಿಗೆ, ಎಲ್ಲ ಸ್ವಯಂ ಸೇವಕರಿಗೆ ಹಾಗೂ ಸಮಿತಿಯ ಪದಾಧಿಕಾರಿಗಳಿಗೆ ಕೃತಜ್ಞತಾ ಸಮರ್ಪಣಾ ಕಾರ್ಯಕ್ರಮ ಇಂದು ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಮುಲ್ಕಿ ಅರಮನೆಯ ಧರ್ಮ ಚಾವಡಿಯಲ್ಲಿ ನಡೆಯಿತು.
ಜಾಸ್ತಿ ಪಾತ್ರ ಈ ಧಾರ್ಮಿಕ ಕೇಂದ್ರನು ಸಾಂಸ್ಕೃತಿಕ, ಜಾನಪದ, ಶೈಕ್ಷಣಿಕ ಜನ ಬೇತೆ ಬೇತೆ ಕ್ಷೇತ್ರಗಳು ಬೇತೆ ಬೇತೆ ಮರ್ಗಿಲ್ಡ್ ತಿರ್ಗಾಂಡ ಎಂಚ ಪ್ರಸಿದ್ಧಿ.
ಯಾಕೆಂತ ಹೇಳಿದ್ರೆ, ಇಂಥ ಒಂದು ಕಾರ್ಯಕ್ರಮ ಈ ಕಂಬಳದ ಇತಿಹಾಸದಲ್ಲಿ ಈ ಜಾಗದಲ್ಲಿ ಆಗುತ್ತಿರುವಂಥದ್ದು ಇದು ಪ್ರಥಮ ಅಂತ ನಾನು ಎಣಿಸ್ಕೊಳ್ತೇನೆ. ಕಂಬಳದ ಕಾರ್ಯಕ್ರಮಗಳಾದ ನಂತರ ಅದಕ್ಕೆ ಅಭಿನಂದನೆಯನ್ನು ಸಲ್ಲಿಸುವಂಥದ್ದನ್ನು ಈ ಜಾಗದಲ್ಲಿ ಪ್ರ- ಪ್ರಥಮ ಬಾರಿಗೆ ಮಾಡ್ತಾ ಇರುವಂಥದ್ದು ನಮಗೂ ಒಂದು ರೀತಿಯಲ್ಲಿ ಏನೋ ಒಂದು ಧನ್ಯತಾ ಭಾವ.
ಸಂಜೀವಿನಿ ಒಕ್ಕೂಟದ ಒಂಜಿ ಮಾತೆರೆನ ಸ್ವಸಹಾಯ ಸಂಘದ ಕಡೆಯಿಂದ ಒಂಜಿ ಶ್ರಮದಾನಗು ಲೆಪ್ಪುನಗ ಪಂಡ ಎಂಕಲ್ನ ಒಂಜಿ ಸೇವೆ ಈ ಜಾಗೆಡ್ ಅವೊಂಜಿ ಎಂಕಲ್ನ ಒಂಜಿ ಭಾಗ್ಯ.
ಮುಲ್ಕಿ ಸೀಮೆ ಇತಿಹಾಸ ಪ್ರಸಿದ್ಧವಾಯಿನಂಚ ಅರಸು ಕಂಬಳದ ಈ ಒಂಜಿ ಸಮಾಲೋಚನಾ ಸಭೆ ಅಂಚನೆ ಧನ್ಯೋತ್ಸವ ಕಾರ್ಯಕ್ರಮ ನಮ್ಮ ಮುಲ್ಪ ಉಲ್ಲ. ಒಂಜಿ ಕಾರ್ಯಕ್ರಮ ಮನ್ಪುಂಡ ಐತ ಪಿರವುಡು ಒಂಜಿ ಶ್ರಮ ಏತುಂಡ ಐತ ನಮಕ್ ಒಂಜಿ ಸಂತೃಪ್ತಿ ಭಾವ ಕೊರ್ಪಿನಂಚಿನ ಕ್ಷಣ ಉಂಡು.
ಆತ್ಮೀಯರೇ, ವಸಂತ ಬೆರ್ನಾಡ್ರೆ, ಬಂಕಿ ನಾಯಕರೇ, ಜೊತೆಗೆ ಅರಮನೆದ ಕರೆ ಓಗೊಂದು ಇನಿ ಸಭೆಟ್ ಉಪಸ್ಥಿತಿ ಪತ್ತಿಕೊರ್ದಿನಿ ಮಿತ್ರರೇ, ಅಂಚನೆ ವಿವಿಧ ಸಂಘ ಸಂಸ್ಥೆದ ಪದಾಧಿಕಾರಿ ಅಧ್ಯಕ್ಷರೇ, ಸದಸ್ಯರೇ, ಅಂಚನೆ ಜೂನಿಯರ್ ಕಾಲೇಜಿನ ಬೇತೆ ಬೇತೆ ಜೂನಿಯರ್ ಕಾಲೇಜಿನ ಅಧ್ಯಾಪಕ ವರ್ಗದವರೇ, ಅಂಚನೆ ವಿದ್ಯಾರ್ಥಿಗಳು. ಡಿಸೆಂಬರ್ ಈ ಸರ್ತಿದ ಡಿಸೆಂಬರ್ ಇರುವತ್ತೆರಡನೇ ತಾರೀಕಿಗೆ ನಮ್ಮ ಪ್ರತಿ ವರ್ಷ ನಡಪುನ ರೀತಿಯಲ್ಲಿ ಅರಸು ಕಂಬಳ ನಡಪುಂಡು. ಈ ಸಂದರ್ಭಡು ಕೆಲವೊಂದು ನಾವು ಒಂದು ಹೊಸ ಹೊಸ ಯೋಜನೆಯನ್ನು ಪಡೋಣ. ಮುಖ್ಯವಾದ ಇಂಚಿನ ಪಡೋಣ ಒಂಜಿ ನಮ್ಮ ಅರಸು ಕಂಬಳ ಹೆಚ್ಚು ಕಮ್ಮಿ ಇತ್ತೊರ್ದು ಮುಟ ಕೇವಲ ನಮ್ಮ ಒಂಜಿ ಈ ಊರು ಸೀಮಿತ ಆದಿತ್ತು. ಪಡುಪಣಂಬೂರು ಗ್ರಾಮಕ್ಕೆ ಮಾತ್ರ ಸೀಮಿತ, ತಡಪುರ ಅಟ್ಟೆ ಅಂಗಡಿ ಮಾತ್ರ ಸೀಮಿತ ಆದಿತ್ತು. ಮುಲ್ಕಿ ಸೀಮೆ ಪಂಡಂದಾಂಡ ಅವು ಮುಪ್ಪತ್ತೆರಡು ಗ್ರಾಮದ ವ್ಯಾಪ್ತಿಗೆ ಒಳಪಟ್ಟ ಸೀಮೆ. ನಮ್ಮ ಅರಸು ಕಂಬಳ ಅವು ಸೀಮೆ ಕಂಬಳ.
ಜನ
ಏರ್ಪಟ್ಟಿದ್ದಿಲ್ಲ. ಪ್ರತಿಯೊಂಜಿ ಅರಮನೆ ಆಪಿನ ಕಾರ್ಯಕ್ರಮ ಸಮಾಜ ಸಮಾಜಮುಖಿ ಆದುಪ್ಪೊಡು, ಸಮಾಜದ ಮಾತೆಲ್ಲ ಮಿತ್ತ್ ಭಾಗವಹಿಸೋಡು. ಈ ಮಗನ ಮಾತ ಸಂಘ ಸಂಸ್ಥೆಗಳು ಅಥವಾ ಅಲ್ತ ಸಮಾಜ ಸೇವಕರು ಅಥವಾ ಸಾಧಕರು ನಮ್ಮೊಟ್ಟಿಗೆ ಸೇರೋಡು ಬಗ್ಗೆ ಒಂದು ಆಸೆ. ಆ ಪ್ರಕಾರ ಈ ಸರ್ತಿ ಆರ್ನ ಒಂಜಿ ಲೆಪ್ಪುಗು ಮಾತೆಲ್ಲ ಓಗೊಡ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಲ್ದಾರೆ. ಪ್ರತಿಯೊಂದು ಸಂಘ ಸಂಸ್ಥೆ ನಾನು ಎರಡು ತಿಂಗಳು ಅರಮನೆತ ಕಂಬಳದ ಒಂಜಿ ಪೂರ್ವಭಾವಿಯಾದ ಮಲ್ಪುನಂಚಿನ ಶ್ರಮದಾನ ಪೂರ ಬೇತೆ ಬೇತೆ ಕಾರ್ಯಕ್ರಮ ಮಸ್ತ್ ಸಹಕಾರ ಕೊಡ್ತೀರಿ. ಅವೇನು ಅಕ್ಲೆಗ್ ಉಪಕಾರ ಪಡ್ತಾ ಈ ಒಂಜಿ ಅರಸುಲು ಸಭೆಯಲ್ಲಿ ನಿಜವಾದ ಬೇರೆ ಪರಮಾನಂದ ಬಲ್ಲಕನೆ ಅರ ಕೇವಲ ಕಂಬಳಕ್ಕೆ ಮಾತ್ರ ಸೀಮಿತ ಬೊಡ್ಚಿ ಈ ಅರಮನೆ ಅರಸುಲ್ನ ಒಂಜಿ ಕನಸು ಪ್ರಕಾರ ವರ್ಷ ಇಡೀ ಇಂಚಿನ ಕಾರ್ಯಕ್ರಮ, ಬೇರೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಬೇರೆ ಬೇತೆ ಕಾರ್ಯಕ್ರಮ ಮೂಲು ಆವಡ್ ಎಂಕ್ ಪೂರ ಎಂಕೊಟ್ಟು ಗುಲ್ಲ ಇನ್ನು ನಾಯಕತ್ವಡು. ಅಂಚನೆ ನಮ್ಮ ಗೌತಮ್ ಗೌತಮ್ನ ಒಂಜಿ ಕೆಲವು ಕನ ಉಂಡು ಅರಮನೆದ ಒಂಜಿ ಕಾರ್ಯಕ್ರಮ ಎಂಚ ಆವಡ್ ಬಂದು ಆರ್ನ ಆರ್ನ ಒಂಜಿ ಕೆಲವು ದೂರದೃಷ್ಟಿ ಉಳ್ಳ ಕೆಲವೊಂಜಿ ವ್ಯವಸ್ಥೆಯನ್ನು ಅನುಷ್ಠಾನ ಮಲ್ಪರೆ ಎಂಕುಲು ಪೂರ ನಿಕುಲು ಉಲ್ಲ ಪನ್ಪುನ ಪಾತ್ರ ಬಂದು ಬತ್ತಿನ ಮಾತ್ರೆಗ್ಲ ಪುನರಾಯನ.
ಸಮಾರಂಭದಲ್ಲಿ ಮುಲ್ಕಿ ಸೀಮೆಯ ಅರಸರಾದ ಎಂ ದುಗ್ಗಣ್ಣ ಸಾವಂತರು ಅಧ್ಯಕ್ಷತೆ ವಹಿಸಿದ್ರು. ಮುಲ್ಕಿ ಅರಮನೆಯ ಎಂ ಗೌತಮ್ ಜೈನ್, ಕಾಸಪ್ಪಯ್ಯರ ಮನೆ ಚಂದ್ರಶೇಖರ್ ಜಿ, ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಶ್ರೀ ವಸಂತ್ ಬೆರ್ನಾಡ್, ಬಂಕಿ ನಾಯಕರು ಉಪಸ್ಥಿತರಿದ್ದರು. ಮುಲ್ಕಿ ಸೀಮೆ ಒಂಬತ್ತು ಮಾಗಣೆಯ ಮೂವತ್ತೆರಡು ಗ್ರಾಮದ ವಿವಿಧ ಸಂಘ ಸಂಸ್ಥೆಯ ಮುಖಂಡರುಗಳು, ಮುಲ್ಕಿ ಅರಮನೆಯ ಅಭಿಮಾನಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಒಂಬತ್ತು ಮಾಗಣೆಯ ಪ್ರಜೆಗಳು ಮುಲ್ಕಿ ಅರಮನೆಯ ನೇತೃತ್ವದಲ್ಲಿ ನಡೆಯೋ ಎಲ್ಲ ಕಾರ್ಯಕ್ರಮಗಳಿಗೂ ಬೆಂಬಲ ಸೂಚಿಸಿದರು. ಕಾರ್ಯಕ್ರಮವನ್ನ ನಮ್ಮ ಟಿವಿ ವಾಹಿನಿಯ ಹಿರಿಯ ನಿರೂಪಕರಾದ ನವೀನ್ ಶೆಟ್ಟಿ ಎಡ್ಮೆಮಾರ್ ಅವರು ನಿರೂಪಿಸಿದರು.
Please like, share, subscribe our ARASU YouTube channel.